ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
Hi ಮಕ್ಕಳ, 5ನೇ ತರಗತಿ ಪರಿಸರ ಅಧ್ಯಯನ ಪಾಠವನ್ನು ವೀಕ್ಷಣೆ ಮಾಡೋದಕ್ಕೆ ಸಿದ್ಧರಾಗಿರ್ತಕ್ಕಂತಹ ಎಲ್ಲ ಆತ್ಮೀಯ ಮಕ್ಕಳಿಗೆ ಸ್ವಾಗತ. ಮಕ್ಕಳ, ನೀವು ಪರಿಸರ ಅಧ್ಯಯನದಲ್ಲಿ ಇದುವರೆಗೂ ಅನೇಕ ವಿಚಾರಗಳನ್ನು ತಿಳ್ಕೊಂಡಿದ್ದೀರಾ. ಆದರೆ ನಿಮಗೆ ಬಹಳ ಇಷ್ಟವಾಗಿರ್ತಕ್ಕಂತಹ ಒಂದು ವಿಚಾರದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ ಮಕ್ಕಳ. ಈಗ ನೀವು ಶಾಲಾ ರಜಾವಧಿಯಲ್ಲಿ ಅಥವಾ ಬಿಡುವಿನ ವೇಳೆಯಲ್ಲಿ ಏನೆಲ್ಲ ಚಟುವಟಿಕೆಯನ್ನು ಮಾಡ್ತೀರಾ? ಸ್ವಲ್ಪ ಜ್ಞಾಪಿಸ್ಕೊಳ್ಳಿ. ಏನು ಮಾಡ್ಬೋದು ನೀವು? ಆಟಗಳನ್ನು ಆಡ್ತೀರಾ, ಟಿವಿಯನ್ನು ನೋಡ್ಬೋದು, ಅಥವಾ ಪುಸ್ತಕಗಳನ್ನು ಓದ್ಬೋದು, ಅಥವಾ ನೀವು ಕುಟುಂಬದ ಜೊತೆ, ತಂದೆ ತಾಯಿ ಜೊತೆ ಎಲ್ಲ ಹೊರಗಡೆ ಹೋಗ್ಬೋದು. ಈ ರೀತಿ ಎಲ್ಲ ಚಟುವಟಿಕೆಗಳನ್ನು ಮಾಡ್ತೀರಾ. ಎಲ್ಲ ಚಟುವಟಿಕೆಗಳಲ್ಲಿ ನಿಮಗೆ ಬಹಳ ಇಷ್ಟವಾಗಿರ್ತಕ್ಕಂತಹ ಚಟುವಟಿಕೆ ಯಾವುದು? ಆಟಗಳು ಅಂದರೆ, ಕ್ರೀಡೆಗಳು ಅಂದರೆ ನಿಮಗೆ ಬಹಳ ಇಷ್ಟ ಅಲ್ವಾ? ಯಾತಕ್ಕೋಸ್ಕರ ಆಟಗಳನ್ನ ಆಡ್ತೀರಾ? ಆಟಗಳ ಆಡೋದ್ರಿಂದ ನಮಗೆಲ್ಲ ಏನು ಸಿಗುತ್ತೆ? ಸ್ವಲ್ಪ ಯೋಚನೆ ಮಾಡಿ. ಈಗ ಆಟಗಳನ್ನ ಆಡೋದ್ರಿಂದ ನಿಮಗೆ ಅನೇಕ ಉಪಯೋಗಗಳಿದೆ ಮಕ್ಕಳ. ಅದರಲ್ಲಿ ಜನರೇನಪ್ಪ ಮಾಡ್ತಾರೆ ಅಂದರೆ ಬಿಡುವಿನ ಸಮಯವನ್ನು ಕಳೆಯೋದಕ್ಕೆ ಒಂದು ಮಾರ್ಗವನ್ನು ಹುಡ್ಕೊಳ್ತಾರೆ, ಅದೇ ಆಟಗಳು ಅಥವಾ ಕ್ರೀಡೆಗಳು. ಮಕ್ಕಳೇ ಅಷ್ಟೇ ಅಲ್ಲ, ದೊಡ್ಡವರು ಸಹ ಆಟಗಳಲ್ಲಿ ತೊಡಗ್ತಾರೆ. ಯಾತಕ್ಕೋಸ್ಕರ ಈ ಆಟಗಳನ್ನು ಹೆಚ್ಚು ಜನರು ಇಷ್ಟಪಡ್ತಾರೆ? ನೋಡಿ, ಕ್ರೀಡೆಗಳು ಸಮಾಜದಲ್ಲಿ ವ್ಯಕ್ತಿಗಳ ಸಂಬಂಧವನ್ನು ಹೆಚ್ಚಿಸೋದು ಮಕ್ಕಳ. ಈಗ ಒಟ್ಟಿಗೆಯಲ್ಲಿ ಅನೇಕ ಜನರು ಒಟ್ಟಿಗೆ ಆಟ ಆಡೋದ್ರಿಂದ ಅವರ ಸಂಬಂಧಗಳು ಹೆಚ್ಚಾಗಿ ಗಟ್ಟಿ ಆಗ್ತವೆ. ಅದರ ಜೊತೆಗೆ ಸಮುದಾಯದಲ್ಲಿ ಆಟಗಳಲ್ಲಿ ಹಿರಿಯರು ಕಿರಿಯರು ಅನ್ನೋ ಭೇದ ಭಾವದ ಇದೆ, ಎಲ್ಲರೂ ಸಹ ಒಟ್ಟಿಗೆ ಆಟಗಳಲ್ಲಿ ಭಾಗವಹಿಸ್ತಾರೆ. ಅದರಿಂದ ಹಿರಿಯರು ಕಿರಿಯರು ಒಂದು ಭೇದ ಭಾವ ಅಂತಕ್ಕಂಥದ್ದು ಈ ಆಟಗಳಲ್ಲಿ ಬರೋದಿಲ್ಲ ಮಕ್ಕಳ. ಅದರ ಜೊತೆಗೆ ಮತ್ತು ಜನರಿಗೆ ಹೆಚ್ಚು ಮನರಂಜನೆ ಸಿಗುತ್ತೆ, ಭಾಳ ಖುಷಿಯಾಗಿ ಆಡ್ತಾರೆ. ಮತ್ತು ದೈಹಿಕವಾಗಿ ವ್ಯಾಯಾಮ ಸಿಗುತ್ತೆ. ದೈಹಿಕ ವ್ಯಾಯಾಮ ಆಗೋದ್ರಿಂದ ನಮಗೆ ಹೆಚ್ಚು ಆರೋಗ್ಯ ಚೆನ್ನಾಗಿರುತ್ತೆ ಆಟಗಳಿಂದ, ಅಲ್ವಾ ಮಕ್ಕಳ? ಅದರ ಜೊತೆಗೆ ಆಟಗಳು ಎಲ್ಲರೂ ಒಟ್ಟಾಗಿ ಕೂಡಿ ಆಡಿ ನಲಿದು ಕುಣಿದು ಆಟ ಆಡೋದ್ರಿಂದ ಬಹಳ ಎಲ್ರಿಗೂ ಬಹಳ ಇಷ್ಟವಾದಂತಹ ಚಟುವಟಿಕೆ ಆಟಗಳು ಅಲ್ಲ, ಹೌದಲ್ಲ ಮಕ್ಕಳ? ಈ ಆಟಗಳು ನಿಮಗೂ ಬಹಳ ತುಂಬ ಇಷ್ಟ. ನೀವು ಬಿಡುವಿನ ವೇಳೆಯಲ್ಲಿ ಅನೇಕ ಆಟಗಳನ್ನು ನಿಮ್ಮ ಗೆಳೆಯರ ಜೊತೆ ಶಾಲೆಯಲ್ಲಿ ಅಥವಾ ನಿಮ್ಮ ಮನೆ ಹತ್ರ ಆಟಗಳನ್ನು ಆಡಿರ್ತೀರ. ಇಂದು ಈ ಆಟಗಳ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಹಾಗಾದರೆ ಆಟದ ಪಾಠದಲ್ಲಿ ನೀವು ಏನೆಲ್ಲ ವಿಚಾರಗಳನ್ನು ಇವತ್ತು ನೀವು ಕಲ್ತ್ಕೋತೀರಾ?
ಅಂತ ನೋಡೋದಾದರೆ, ಮೊದಲನೇದಾಗಿ ನೀವು ಕ್ರೀಡೆಗಳ ಪ್ರಾಮುಖ್ಯತೆಯನ್ನು ಅರ್ಥಕೋತೀರ ಮಕ್ಕಳ. ಅಂದರೆ ಕ್ರೀಡೆ ಅಂದ್ರೇನು, ಕ್ರೀಡೆ ಬಗ್ಗೆ ಎಷ್ಟು ಉಪಯೋಗಗಳಿವೆ ಅದರ ಬಗ್ಗೆ ಎಲ್ಲ ತಿಳ್ಕೊತೀರ. ಅದರ ಜೊತೆಗೆ ಮತ್ತು ವ್ಯಾಯಾಮಗಳ ಪ್ರಾಮುಖ್ಯತೆಯನ್ನು ಅರ್ಥಕೋತೀರ. ವ್ಯಾಯಾಮ ಯಾತಕ್ಕೆ ಬೇಕು, ವ್ಯಾಯಾಮದಿಂದ ನಮ್ಗೆ ಏನೆಲ್ಲ ಅನುಕೂಲ ಆಗುತ್ತೆ ಅದ್ರ ಬಗ್ಗೆ ಸಹ ಹೆಚ್ಚಿನ ವಿಚಾರಗಳನ್ನು ನೀವು ಇವತ್ತು ತಿಳ್ಕೊತೀರ. ಅದರ ಜೊತೆಗೆ ಕೊನೆಯದಾಗಿ ಆಟಗಳಲ್ಲಿ ಮತ್ತೊಂದು ವಿಧ ಇದೆ ಮಕ್ಕಳೇ, ಸಾಹಸ ಕ್ರೀಡೆಗಳು. ರೋಮಾಂಚನ ಆಗ್ತಕ್ಕಂತಹ ಒಂದು ಸಾಹಸ ಕ್ರೀಡೆಗಳಿದ್ದಾವೆ ಮಕ್ಕಳ, ಅದ್ರ ಬಗ್ಗೆಯೂ ಹೆಚ್ಚಿನ ವಿಚಾರಗಳನ್ನು ನೀವು ಇವತ್ತು ತಿಳ್ಕೊತೀರ. ಇಷ್ಟು ವಿಚಾರಗಳನ್ನು ಇವತ್ತು ನಾವು ಕಲ್ತ್ಕೊಳ್ಳೋಣ ಮಕ್ಕಳ. ಎಲ್ಲರೂ ಸಿದ್ಧರಾಗಿದ್ದೀರಾ? ನೋಡೋಣ ಹಾಗಾದರೆ. ಈಗ ಬಿಡುವಿನ ವೇಳೆಯಲ್ಲಿ, ರಜಾ ಅವಧಿಯಲ್ಲಿ ನೀನು ಹೇಗೆಲ್ಲ ಕಾಲ ಕಳೀತೀಯಾ? ಸ್ವಲ್ಪ ಯೋಚನೆ ಮಾಡಿ. ಯೋಚನೆ ಮಾಡಿದ್ರಲ್ಲ, ಈಗ ಬಿಡುವಿನ ವೇಳೆಯಲ್ಲಿ ನೀವು ಏನೇನು ಮಾಡ್ತೀರಾ ಅನ್ನೋದನ್ನು ನೀವು ಬರೀಬೇಕು ಮಕ್ಕಳ. ಎಲ್ಲಿ ಬರೀಬೇಕು? ನಿಮ್ಮ ಪಠ್ಯಪುಸ್ತಕದ ಪುಟ ಸಂಖ್ಯೆ 52ರಲ್ಲಿ ಒಂದು ಖಾಲಿ ಜಾಗ ಕೊಡಲಾಗಿದೆ ಮಕ್ಕಳ ನಿಮಗೋಸ್ಕರ. ನೀವು ಬಿಡುವಿನ ವೇಳೆಯಲ್ಲಿ, ರಜಾ ಅವಧಿಯಲ್ಲಿ ಏನೆಲ್ಲ ಚಟುವಟಿಕೆಗಳನ್ನು ಮಾಡ್ತೀರಾ ಅಂತ ಆ ಒಂದು ಖಾಲಿ ಜಾಗದಲ್ಲಿ ಬರೆದು ನಿಮ್ಮ ಶಿಕ್ಷಕರಿಗೆ ತೋರಿಸ್ಬೇಕು. ನೀವೇನು ಮಾಡ್ತೀರಾ ಅದನ್ನು ಬರೆದು ನಿಮ್ಗೆ ತೋರಿಸ್ಬೇಕಾಗತ್ತೆ ಮಕ್ಕಳ. ತೋರಿಸ್ತೀರಲ್ವಾ? ಚಟುವಟಿಕೆ ಬರೆಯೋದು ಅಂದರೆ ನಿಮ್ಗೆ ಬಹಳ ಇಷ್ಟ ಮಕ್ಕಳ. ಇದರ ಹಿಂದೆ ಅನೇಕ ಚಟುವಟಿಕೆಗಳನ್ನು ನೀವು ಮಾಡಿದ್ದೀರಾ. ಈ ಚಟುವಟಿಕೆಯ ನಂಬರ್ ಬರೆದು ನಿಮ್ಮ ಶಿಕ್ಷಕರಿಗೆ ತೋರಿಸ್ಬೇಕು. ಈಗ ಆಟಗಳು ಅಂದರೆ ನಿಮಗೆ ಖುಷಿ. ಶಾಲೆಯಲ್ಲೂ ಸಹ ಮನೆಯಲ್ಲೂ ಸಹ ಆಟಗಳಾಡೋದ್ರೊಂದಿಗೆ ನೀವು ಬಹಳ ಖುಷಿ ಖುಷಿಯಾಗಿ ನಗ್ನಗ್ತಾ ಗೆಳೆಯರೊಂದಿಗೆ ಸ್ನೇಹಿತರೊಂದಿಗೆ ನೀವು ಆಟಗಳನ್ನು ಆಡ್ತೀರ. ಖುಷಿ ಸಿಗುತ್ತಲ್ವಾ ಮಕ್ಕಳ ಆಟ ಆಡೋದ್ರಲ್ಲಿ? ಹೌದು, ಖುಷಿ ಸಿಗುತ್ತೆ. ಹಾಗಾದರೆ ನಿಮಗೆ ಈ ಆಟಗಳ ಖುಷಿ ಒಂದೇನ ಸಿಗೋದು, ಅದು ಇನ್ನೇನು ಸಿಗಲ್ವಾ? ಇನ್ನೂ ಅನೇಕ ಅನುಕೂಲಗಳಿವೆ ಆಟ ಆಡೋದ್ರಿಂದ, ಅದು ನಿಮಗೆ ಗೊತ್ತಿದೆ, ಹೌದಲ್ವಾ ಮಕ್ಕಳ? ಈಗ ಖುಷಿ ಒಂದು ಬಿಟ್ಟು ಆಟದಲ್ಲಿ ಇನ್ನೆಲ್ಲ ಅನುಕೂಲಗಳಿದೆ ಅನ್ನೋದನ್ನು ನಿಮ್ಮ ಪಠ್ಯಪುಸ್ತಕದ ಪುಟ ಸಂಖ್ಯೆ 53ರಲ್ಲಿ ಕೆಲವೊಂದು ಪಟ್ಟಿಯನ್ನು ಕೊಡಲಾಗಿದೆ. ಇಲ್ಲಿ ಅನೇಕ ವಿಚಾರಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲ ವಿಚಾರಗಳನ್ನು ನೀವು ನಿಧಾನವಾಗಿ ಗಮನಿಟ್ಟು ಓದಿ ಅದರಲ್ಲಿ ಆಟಗಳಿಂದ ಏನೇನು ಪ್ರಯೋಜನ ಆಗುತ್ತೆ ಅನ್ನೋದನ್ನು ಆರಿಸಿ ಬರೀಬೇಕು. ಈಗ ಯಾವ ಯಾವ ವಿಚಾರಗಳು ಇವೆ ಅಂತ ನೋಡೋಣ ಮಕ್ಕಳ. ಇವಾಗ ನೋಡಿ, ಇಲ್ಲಿ ಕೆಲವು ವಿಷಯಗಳನ್ನು ಕೊಡಲಾಗಿದೆ. ಅವುಗಳನ್ನು ಗಮನ ಇಟ್ಟು ನೀವು ಓದಬೇಕು. ಏನು ಕೊಟ್ಟಿದ್ದಾರೆ? ಸಂತೋಷ, ಆಟದಲ್ಲಿ ಸಂತೋಷ ಸಿಗುತ್ತಾ ಇಲ್ವಾ ಅದನ್ನು ಆರಿಸಿ ಬರೀಬೇಕು. ಬರೆಯುವ ಕೌಶಲ, ಬುದ್ಧಿಶಕ್ತಿ ಬೆಳವಣಿಗೆ, ಸಹಕಾರ, ಮನೋರಂಜನೆ, ಸ್ಪರ್ಧಾ ಮನೋಭಾವ, ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸುವ ಮನೋಭಾವ, ಹಸಿವು ನಿವಾರಣೆ, ಪರಿಸರ ಸಂರಕ್ಷಣೆ, ದೈಹಿಕ ಕಸರತ್ತು, ಸ್ನೇಹ, ಜ್ಞಾನ. ನೋಡಿ, ಇಷ್ಟು ಅಂಶಗಳನ್ನು ಕೊಟ್ಟಿದ್ದಾರೆ ಮಕ್ಕಳ. ಈ ಎಷ್ಟು ಅಂಶಗಳನ್ನು ನೀವು ಗಮನವಿಟ್ಟು ಓದಿ ಇವುಗಳಲ್ಲಿ ಆಟಗಳಿಂದ ಆಗ್ತಕ್ಕಂಥ ಪ್ರಯೋಜನಗಳು ಯಾವ್ಯಾವು, ಇದರಿಂದ ಆಟಗಳಿಂದ ನಮ್ಗೆ ಸಿಗ್ತಕ್ಕಂಥ ಪ್ರಯೋಜನಗಳು ಯಾವ್ಯಾವು, ಅವುಗಳನ್ನು ಆರಿಸಿ ನೀವು ನಿಮ್ಮ ಪಠ್ಯಪುಸ್ತಕದ ಪುಟ ಸಂಖ್ಯೆ 53ರಲ್ಲಿ ಬರೀಬೇಕು ಮಕ್ಕಳ. ಒಂದು ಉದಾಹರಣೆ ನೋಡೋಣ. ಈಗ ಆಟದಲ್ಲಿ ನಿಮ್ಗೆ ಸಂತೋಷ ಸಿಗುತ್ತಲ್ವಾ, ಇದು ಆಟದಲ್ಲಿ ಆಗ್ತಕ್ಕಂಥ ಅನುಕೂಲ.
ಇದೊಂದು ಬರೀಬೇಕು. ಅದೇ ರೀತಿ ಆಟದಿಂದ ನೀವು ಸಿಗ್ತಕ್ಕಂಥ ಅನುಕೂಲಗಳನ್ನೆಲ್ಲ ಆರಿಸಿ ನಿಮಗೆ ಒಂದು ಪಟ್ಟಿಯನ್ನು ಬರಿಬೇಕು. ಈ ಪಟ್ಟಿಯನ್ನು ನೀವು ಬರೆದ್ರೆ ಆಟಗಳಲ್ಲಿ ನಮ್ಗೇನೆಲ್ಲ ಅನುಕೂಲ ಸಿಗುತ್ತೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬರೀಬೇಕು. ಬರೆದು ನಿಮ್ಮ ಶಿಕ್ಷಕರಿಗೆ ಈ ಪಟ್ಟಿಯನ್ನು ತೋರಿಸಿ ನಾವು ಗುಡ್ ಅಂತ ಹಾಕ್ಸ್ಕೋಬೇಕು. ಮಾಡ್ತೀರಲ್ಲ ಮಕ್ಕಳ? ಈಗ ಕೆಲವು ಚಿತ್ರಗಳಿದ್ದಾವೆ ಮಕ್ಕಳ, ಇಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲೂ ಸಹ ಈ ಚಿತ್ರಗಳಿದೆ, ನೀವು ಗಮನಿಸಬೇಕು. ಈ ಚಿತ್ರದಲ್ಲಿ ಜನರು ಏನೋ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಏನೋ ಒಂದು ಮಾಡ್ತಾ ಇದ್ದಾರೆ. ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನೀವು ಹೇಳಬೇಕು. ಅದು ನಿಮ್ಮ ಪಠ್ಯಪುಸ್ತಕದ ಪುಟ ಸಂಖ್ಯೆ 53 ಮತ್ತು 54ರಲ್ಲಿ ಕೊಡಲಾಗಿದೆ. ನೋಡ್ತೀರಲ್ಲ ಮಕ್ಕಳ? ಈಗ ಮೊದಲನೇ ಚಿತ್ರ ನೋಡೋಣ. ಈಗ ನೋಡಿ ಮಕ್ಕಳು, ಇಲ್ಲೊಂದು ಚಿತ್ರ ಬಂತು. ಈ ಚಿತ್ರದಲ್ಲಿ ಜನರು ಏನೋ ಒಂದು ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ? ಇಂತಹ ಚಿತ್ರಗಳನ್ನು ನೀವು ನೋಡಿರ್ತೀರ ಮಕ್ಕಳೇ. ಏನು ಮಾಡ್ತಾ ಇದ್ದಾರೆ ಇವರು ನೋಡೋಣ. ಹಾಗಾದರೆ ನೋಡಿ, ಇವ್ರೇನು ಮಾಡ್ತಾ ಇದ್ದಾರೆ? ಯೋಗಾಸನ ಮಾಡ್ತಾ ಇದ್ದಾರೆ. ಇದು ಸಹ ಒಂದು ವಿಧವಾದಂಥ ಆರೋಗ್ಯಕರವಾದಂಥ ಚಟುವಟಿಕೆ. ಇದನ್ನು ನೀವು ಪ್ರತಿನಿತ್ಯ ಮಾಡಿದ್ರೆ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಇರುತ್ತೆ. ಇವರು ಯೋಗಾಸನವನ್ನು ಮಾಡ್ತಾ ಇದ್ದಾರೆ. ಎರಡನೇ ಚಿತ್ರ ನೋಡೋಣ ಮಕ್ಕಳ. ಇಲ್ಲಿ ಚಿತ್ರಗಳಲ್ಲಿ ಇವರಿಬ್ಬರು ಏನೋ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡಿ ನೀವು ಅಲ್ಲಿ ಬರಿಬೇಕು. ನಿಮ್ಮ ಪಠ್ಯಪುಸ್ತಕದ ಪುಟ ಸಂಖ್ಯೆ 53, 54ರಲ್ಲಿ ಬರಿಬೇಕು. ಏನು ಮಾಡ್ತಾ ಇದ್ದಾರೆ ಇವರು? ಇವರು ಒಂದು ದೈಹಿಕ ಕಸರತ್ತನ್ನು ಮಾಡ್ತಾ ಇದ್ದಾರೆ. ಜಿಮ್ ಅಂತೀವಲ್ಲ, ಅದರಲ್ಲಿ ದೈಹಿಕ ಕಸರತ್ತನ್ನು ಮಾಡ್ತಾ ಇದ್ದಾರೆ. ಅದನ್ನು ನೀವು ಅಲ್ಲಿ ಬರಿಬೇಕು ಮಕ್ಕಳು. ಬರೀತೀರಲ್ಲ? ಈಗ ಮುಂದಿನ ಚಿತ್ರ ನೋಡೋಣ. ಇಲ್ಲಿ ಜನರು ಏನೋ ಮಾಡ್ತಾ ಇದ್ದಾರೆ. ಇದು ನೀವು ಪ್ರತಿನಿತ್ಯ ಶಾಲೆಯಲ್ಲಿ ನೀವು ಮಾಡ್ತಾ ಇರ್ತೀರಲ್ವ ಮಕ್ಕಳ? ಇದು ಸರಳ ವ್ಯಾಯಾಮವನ್ನು ಈ ಜನರು ಮಾಡ್ತಾ ಇದ್ದಾರೆ. ಅದನ್ನು ನೀವು ಅಲ್ಲಿ ಬರಿಬೇಕು. ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಯಾವ ಆಟ ಆಡ್ತಾ ಇದ್ದಾರೆ ನೋಡಿ, ಗಮನಿಸಿ. ಈ ಚಿತ್ರವನ್ನು ಸೂಕ್ಷ್ಮ ಗಮನಿಸಿ ಇವರು ಯಾವ ಆಟ ಆಡ್ತಾ ಇದ್ದಾರೆ ಅಂತ ಅಲ್ಲಿ ಬಿಟ್ಟ ಒಂದು ಸ್ಥಳದಲ್ಲಿ ಬರೀಬೇಕು ಮಕ್ಕಳು. ಬರೀತೀರಲ್ಲ? ಈ ಎಲ್ಲ ಚಿತ್ರಗಳನ್ನು ಗಮನಿಸಿ ನೀವು ಪಠ್ಯಪುಸ್ತಕದಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಬರೆದು ನಿಮ್ಮ ಶಿಕ್ಷಕರಿಗೆ ತೋರಿಸ್ಬೇಕು. ನೀವು ಶಾಲೆಯಲ್ಲಿ ಗೆಳೆಯರೊಂದಿಗೆ ಆಟವನ್ನು ಆಡ್ತೀರ, ಬೇರೆ ಬೇರೆ ಆಟಗಳನ್ನೆಲ್ಲ ಆಡ್ತೀರ. ನೀವು ಯಾವ ಯಾವ ಆಟಗಳನ್ನು ಆಡ್ತೀರ ಅನ್ನೋದನ್ನು ಒಂದು ಪಟ್ಟಿ ತಯಾರು ಮಾಡಿ. ಅದರ ಜೊತೆಗೆ ಬೇರೆ ಬೇರೆ ದೊಡ್ಡ ದೊಡ್ಡರು ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಆಟಗಳನ್ನು ಆಡ್ತಾರೆ. ಈಗ ರಾಜ್ಯ ರಾಜ್ಯಗಳ ನಡುವೆ ಆಟಗಳನ್ನು ಆಡ್ತಾರೆ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಅನೇಕ ಆಟಗಳನ್ನು ಆಡ್ತಾರೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡೆಗಳಿಂದ ನಮ್ಮ ದೇಶದಲ್ಲಿ ವಿದೇಶ ನಡುವೆ ಸ್ನೇಹ ಸೌಹಾರ್ದ ಹೆಚ್ಚಿ ಪರಸ್ಪರ ಬಾಂಧವ್ಯ ಬೆಳೀತದೆ. ಮಕ್ಕಳ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಟಗಳಾಡೋದ್ರಿಂದ ಬೇರೆ ಬೇರೆ ದೇಶಗಳು, 2 ದೇಶಗಳು ಮತ್ತು 3 ದೇಶಗಳು, 4, 5 ದೇಶಗಳು ಒಟ್ಟಿಗೆ ಸೇರಿಸಿ ಆಟಗಳ ಆಡೋದ್ರಿಂದ 2-3 ದೇಶಗಳ ನಡುವೆ ಸ್ನೇಹ ಸಂಬಂಧ ಹೆಚ್ಚಾಗುತ್ತೆ, ಸ್ನೇಹ ಸೌಹಾರ್ದತೆ ಹೆಚ್ಚಾಗುತ್ತೆ ಮತ್ತು ಅವರು ಪರಸ್ಪರ ಬಾಂಧವ್ಯ ಬೆಳೆಯುತ್ತೆ. 2 ದೇಶಗಳು ಸ್ನೇಹಿತರಾಗಿ ಇರ್ತಾರೆ ಮಕ್ಕಳ. ಅದಕ್ಕೋಸ್ಕರನೇ ಅನೇಕ ರಾಷ್ಟ್ರಗಳ ನಡುವೆ ಅನೇಕ ಆಟಗಳು ಆಡ್ತಾರೆ. ಈಗ ಕ್ರಿಕೆಟ್ ಆಡ್ಬೋದು, ಫುಟ್ಬಾಲ್ ಆಡ್ತಾರೆ, ಈ ರೀತಿ ಅನೇಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಟಗಳನ್ನು ಆಡ್ತಾರೆ. ಅವುಗಳನ್ನು ನೀವು ಟಿವಿನಲ್ಲಿ ಸಹ ನೋಡಿರ್ಬೋದು. ಅಂಥ ಆಟಗಳನ್ನು ಯಾವ್ಯಾವು ಅಂತ ನೀವು ಬರಿಬೇಕು.
ಅದನ್ನು ಅಂತಾರಾಷ್ಟ್ರೀಯ ಕ್ರೀಡೆಗಳನ್ನು ಹೆಸರುಗಳನ್ನು ನಿಮ್ಮ ಪಠ್ಯಪುಸ್ತಕದ ಪುಟ ಸಂಖ್ಯೆ 55ರಲ್ಲಿ ಒಂದು ಪಟ್ಟಿಯನ್ನು ಕೊಡಲಾಗಿದೆ. ಅಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡ್ತಕ್ಕಂತಹ ಆಟಗಳ ಹೆಸರುಗಳನ್ನು ಆ ಪಟ್ಟಿಯಲ್ಲಿ ಬರೀಬೇಕು ಮಕ್ಕಳ. ನೋಡಿ, ಈ ರೀತಿ ಒಂದು ಪಟ್ಟಿಯನ್ನು ಕೊಡಲಾಗಿದೆ. ಒಂದು ಉದಾಹರಣೆ ನೋಡೋಣ. ಈಗ ಕ್ರಿಕೆಟ್. ಕ್ರಿಕೆಟ್ ಅಂತಕ್ಕಂಥದ್ದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡ್ತಕ್ಕಂತಹ ಆಟ. ಅದೇ ರೀತಿ ಬೇರೆ ಬೇರೆ ಫುಟ್ಬಾಲು, ಹಾಕಿ, ಈ ರೀತಿ ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರ ರಾಷ್ಟ್ರಗಳ ನಡುವೆ ಆಟಗಳನ್ನು ಆಡ್ತಾರೆ ಮಕ್ಕಳ. ಆ ಆಟಗಳನ್ನು ನೀವು ಗುರುತಿಸಿ ಈ ಪಟ್ಟಿಯಲ್ಲಿ ಬರೀಬೇಕು. ಬರಿತೀರಲ್ಲ ಮಕ್ಕಳೇ? ಅಂತರ ಆಟಗಳು ನಿಮಗೆ ಗೊತ್ತಿದೆ. ಗೊತ್ತಿಲ್ಲ ಅಂದರೆ ನಿಮ್ಮ ಶಿಕ್ಷಕರೊಂದಿಗೆ ಚರ್ಚೆ ಮಾಡಿ ಆ ಆಟಗಳ ಹೆಸರುಗಳನ್ನು ಈ ಪಟ್ಟಿಯಲ್ಲಿ ಬರೀಬೇಕು ಮಕ್ಕಳು. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಕ್ಕಂಥ ಆಟಗಳು ನಿಮಗೆ ಅದರಿಂದ ಪರಿಚಯ ಆಗುತ್ತೆ. ಇಲ್ಲಿ ಕೆಲವು ಚಿತ್ರಗಳು ಬರ್ತವೆ ಮಕ್ಕಳ. ಅವು ಸಹ ಕ್ರೀಡೆಗಳನ್ನು ಹೆಸರಿಸಬೇಕು. ಅವು ಯಾವ ಆಟ, ಏನು ಚಟುವಟಿಕೆ ಅನ್ನೋದನ್ನು ನೀವು ಹೇಳಬೇಕು. ಅದು ನಿಮ್ಮ ಪಠ್ಯಪುಸ್ತಕದಲ್ಲಿದೆ. ನೋಡಿ ಮಕ್ಕಳೇ, ಇಲ್ಲೊಂದು ಚಿತ್ರ ಬಂತು. ಬೆಟ್ಟವನ್ನು ಹಗ್ಗ ಕಟ್ಕೊಂಡು ಹತ್ತಾ ಇದ್ದಾರೆ. ನೋಡಿದ್ರೆ ಭಯ ಆಗುತ್ತಲ್ವಾ? ಇಂತಹ ಇದೂ ಸಹ ಒಂದು ಕ್ರೀಡೆ. ಏನು ಮಾಡ್ತಾ ಇದ್ದಾರೆ? ಇದು ಯಾವುದು ನೋಡೋಣ. ಯಾವುದಿದು? ಪರ್ವತಾರೋಹಣ. ಒಂದು ಪರ್ವತವನ್ನು ಹತ್ತಕ್ಕಂಥ ಪರ್ವತಾರೋಹಣ, ಬೆಟ್ಟವನ್ನು ಹತ್ತಕ್ಕಂತಹ ಒಂದು ಚಟುವಟಿಕೆ. ಇವರು ಬೆಟ್ಟವನ್ನು ಹತ್ತಾ ಇದ್ದಾರೆ. ಇದನ್ನು ಪರ್ವತಾರೋಹಣ ಅಂತ ನಾವು ಕರಿತೇವೆ. ಮೊದಲ ಮಕ್ಕಳ, ಇದು ನಿಮ್ಮ ಪಠ್ಯಪುಸ್ತಕದಲ್ಲೂ ಸಹ ಚಿತ್ರಗಳಿದೆ. ಅದನ್ನು ನೀವು ಸ್ಪಷ್ಟವಾಗಿ ಗಮನಿಸಬೇಕು. ನೋಡಿ ಮಕ್ಕಳ, ಇಲ್ಲಿ ಆಕಾಶದಿಂದ ತೇಲಾಡ್ತಾ ಇದ್ದಾರೆ ಆಕಾಶದಲ್ಲಿ. ಇದೇನು ಚಟುವಟಿಕೆ, ಇದೇನು ಆಟ ನೋಡೋಣ. ಇದನ್ನು ನಾವು ಆಕಾಶ ನೆಗೆತ ಅಂತ ಕರಿತೀವಿ. ನೋಡ, ಆಕಾಶದಲ್ಲಿ ಏರೋಪ್ಲೇನಲ್ಲಿ, ವಿಮಾನದಲ್ಲಿ ಹೋಗಿ ವಿಮಾನದಿಂದ ಕೆಳಗಡೆ ನೆಗಿತಕ್ಕಂಥದ್ದು, ಆಕಾಶದಲ್ಲಿ ಹೋಗಿ ಆಕಾಶದಿಂದ ಕೆಳಗಡೆ ನೆಗಿತಕ್ಕಂಥದ್ದು, ಇದನ್ನು ಆಕಾಶ ನೆಗೆತ ಅಂತ ನಾವು ಕರಿತೇವೆ. ಇದು ಗೊತ್ತಿದೆ ಮಕ್ಕಳ, ನೀರಿನಲ್ಲಿ ದೋಣಿನಲ್ಲಿ ಹೋಗ್ತಾ ಇದ್ದಾರೆ. ಇದೇನಾಟ? ಇದು ತೆಪ್ಪದಾಟ ಅಂತ ನಾವು ಕರಿತೇವೆ. ಇದು ತೆಪ್ಪದಾಟ. ತೆಪ್ಪದಲ್ಲಿ ಅಥವಾ ದೋಣಿನಲ್ಲಿ ನೀರಿನಲ್ಲಿ ಹೋಗ್ತಕ್ಕಂಥ ಸ್ಪರ್ಧೆ ಮಾಡ್ತಾರೆ ಮಕ್ಕಳ. ಇದು ತೆಪ್ಪದಾಟ. ಮಕ್ಕಳ, ಇಲ್ಲಿ ಬೆಟ್ಟದಲ್ಲಿ ಸೈಕಲ್ನಲ್ಲಿ ಯಾರೋ ಒಬ್ಬರು ಬೆಟ್ಟದಿಂದ ಇಳಿತಾ ಇದ್ದಾರೆ. ಇದು ಯಾವ ಚಟುವಟಿಕೆ, ಯಾವ ಆಟ ಅಂತ ನಾವು ಹೇಳ್ಬೋದು? ಇದನ್ನು ಪರ್ವತ ಕಾಲು ಬಂಡಿ ಅಂತ ಕರಿತೀವಿ ಮಕ್ಕಳ. ಪರ್ವತ ಅಂದರೆ ಬೆಟ್ಟ, ಬೆಟ್ಟ ಅಂದರೆ ಕಾಲು, ಕಾಲು ದಾರಿಯಲ್ಲಿ ಸೈಕಲ್ನಲ್ಲಿ ಇಳಿತಕ್ಕಂಥದ್ದು. ಇದು ಪರ್ವತ ಕಾಲು ಬಂಡಿ ಅಂತ ಈ ಆಟಕ್ಕೆ ನಾವು ಹೆಸರನ್ನು ಕರಿತೀವಿ. ನೋಡಿದ್ರಲ್ಲ ಮಕ್ಕಳ, ಈ ಆಟಗಳು ನೀವೆಲ್ಲ ಆಡಿದ್ದೀರಾ? ಈ ಆಟಗಳನ್ನು ಸಾಮಾನ್ಯರು ಆಡೋದಕ್ಕೆ ಸಾಧ್ಯತೆ ಇಲ್ಲ. ಇಲ್ಲಿ ಬರೀ ಕೈಯಲ್ಲಿ ಬೆಟ್ಟವನ್ನು ಹತ್ತಾ ಇರ್ತದೆ ಮಕ್ಕಳು. ಇದನ್ನು ನಾವು ಪರ್ವತ ಚಾರಣ ಅಂತ ಕರಿತೀವಿ. ಏನು ಕರಿತೀವಿ? ಪರ್ವತ ಚಾರಣ. ಇದು ಸಹ ಬೆಟ್ಟವನ್ನು ಹತ್ತಕ್ಕಂಥದ್ದು. ಇದಕ್ಕೆ ಹೆಸರು ಪರ್ವತ ಚಾರಣ ಅಂತ ಕರಿತೀವಿ. ಗೊತ್ತಾಯ್ತಲ್ಲ ಮಕ್ಕಳ? ಇವೆಲ್ಲ ಬಹಳ ದೊಡ್ಡ ದೊಡ್ಡ ಆಟಗಳು. ನೋಡಿದ ಮಕ್ಕಳು, ಈ ನಾವು ನೋಡಿದಂತಹ ಎಲ್ಲ ಚಿತ್ರಗಳು ಇಲ್ಲಿ ಬಂತು. ಇವೇನು? ಈ ಚಿತ್ರವನ್ನು ನೋಡಿದ್ರೆ ಹಬ್ಬ ಅಂತ ಅನ್ಸುತ್ತಲ್ವ ನಿಮಗೆ? ಈ ಚಿತ್ರ ನೋಡಿದ್ರೆ ನಿಮಗೆ ಭಯ ಆಗುತ್ತೆ, ರೋಮಾಂಚನ ಆಗುತ್ತೆ ಅಲ್ವಾ? ಇವೂ ಸಹ ಆಟಗಳೇ. ಇವು ಒಂದು ವಿಧವಾದ ವಿಶೇಷವಾದ ಆಟಗಳು. ಈ ಆಟಗಳನ್ನು ನಾವು ಸಾಹಸ ಕ್ರೀಡೆಗಳು ಅಂತ ಕರಿತೀವಿ ಮಕ್ಕಳ. ನೀವು ಬೇರೆ ಬೇರೆ ಸಣ್ಣ ಪುಟ್ಟ ಆಟಗಳನ್ನು ಆಡಿರ್ತೀರ, ಇವೂ ಸಹ ಆಟಗಳನ್ನಂತಲೇ ಕರೀತಾರೆ. ಆದರೆ ಇವುಗಳನ್ನು ಸಾಹಸ ಕ್ರೀಡೆಗಳು ಅಂತ ಕರಿತೀವಿ. ಇದಕ್ಕೆ ಹೆಚ್ಚು ಧೈರ್ಯ ಬೇಕು, ಸಮಯ ಬೇಕು, ಹೆಚ್ಚು ತರಬೇತಿ ಬೇಕು. ಅವನ್ನೆಲ್ಲ ಮಾಡಿಕೊಂಡು ಈ ಆಟಗಳನ್ನು ಆಡಬೇಕು. ಇವೆಂತಹ ಆಟಗಳಿವೋ? ಸಾಹಸ ಕ್ರೀಡೆಗಳು ಅಂತ ಕರಿತೀವಿ. ಈ ಸಾಹಸ ಕ್ರೀಡೆಗಳನ್ನು ಆಡಬೇಕಾದ್ರೆ ಸಾಮಾನ್ಯವಾಗಿ ಬಹಳ ಕಷ್ಟ ಮಕ್ಕಳ. ಹಾಗಾದರೆ ಏನೆಲ್ಲ ವಿಶೇಷತೆಗಳಿದೆ ಈ ಸಾಹಸ ಕ್ರೀಡೆಗಳಲ್ಲಿ, ನಾವು ಏನೇನು ವಿಶೇಷತೆಗಳನ್ನು ಕಾಣ್ಬೋದು ಅನ್ನೋದನ್ನು ನೋಡೋಣ ಮಕ್ಕಳ. ನೋಡಿ, ರೋಮಾಂಚನ ಆಗುತ್ತೆ ಈ ಆಟಗಳನ್ನು ಆಡಬೇಕಾದ್ರೆ, ಬಹಳ ರೋಮಾಂಚನ ಆಗುತ್ತೆ. ಮತ್ತು ವಿಶೇಷ ಅನುಭವ ನೀಡುವ ದೈಹಿಕ ಸಾಮರ್ಥ್ಯವನ್ನು ಆಧರಿಸಿದ ಕ್ರೀಡೆಗಳು ಸಾಹಸ ಕ್ರೀಡೆಗಳು. ವಿಶೇಷ ಅನುಭವ ಬೇಕಿದ್ದಕ್ಕೆ ಮತ್ತು ದೈಹಿಕ ಸಾಮರ್ಥ್ಯ ಬೇಕು. ಬಹಳ ಶಕ್ತಿಯುತವಾಗಿ ದೈಹಿಕ ಸಾಮರ್ಥ್ಯ ಇರ್ತಕ್ಕಂಥವ್ರು ಮಾತ್ರ ಈ ಕ್ರೀಡೆಗಳನ್ನು ಆಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಇವುಗಳನ್ನು ಸಾಹಸ ಕ್ರೀಡೆಗಳು ಅಂತ ನಾವು ಕರಿತೇವೆ. ಈ ಕ್ರೀಡೆಗಳು ಸಾಮಾನ್ಯವಲ್ಲದ ಸನ್ನಿವೇಶದಲ್ಲಿ ಗುರಿ ಮುಟ್ಟುವ ಸವಾಲನ್ನು ಒಡ್ಡುತ್ತವೆ. ಈ ಕ್ರೀಡೆಗಳು, ಸಾಹಸ ಕ್ರೀಡೆಗಳು ವೇಗವಾಗಿ ಗುರಿ ಮುಟ್ತಕ್ಕಂತಹ ಒಂದು ಸವಾಲನ್ನು ನಮಗೆ ತೋರಿಸ್ಕೊಡುತ್ತೆ. ಆ ಸವಾಲನ್ನು ಎದುರಿಸ್ತಕ್ಕಂತಹ ಶಕ್ತಿ ನಮಗೆ ಈ ಆಟಗಳಿಂದ ಸಿಗುತ್ತೆ. ಮತ್ತು ಈ ಕ್ರೀಡೆಗಳನ್ನು ಆಡಬೇಕಾದ್ರೆ ಹೆಚ್ಚು ತಯಾರಿ ಬೇಕು, ಮತ್ತು ವೇಗವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಇರಬೇಕು, ಮತ್ತು ಕುಶಲತೆ ಇರಬೇಕು, ಅದನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಇರಬೇಕು, ಮತ್ತು ಹೆಚ್ಚು ತರಬೇತಿ ಇರಬೇಕು. ಸುಮ್ಮನೆ ನಾವು ಮಾಮೂಲಿ ಆಟ ಆಡಿದಾಗ ಈ ಆಟಗಳನ್ನು ಆಡೋದಕ್ಕೆ ಸಾಧ್ಯತೆ ಇಲ್ಲ. ಹೆಚ್ಚು ತರಬೇತಿಯನ್ನು ಪಡೆದು ಈ ಆಟಗಳನ್ನು ಆಡಬೇಕು. ಮತ್ತು ದೈಹಿಕ ಕಸರತ್ತನ್ನು ಹೊಂದಿರಬೇಕು, ದೈಹಿಕವಾಗಿ ಶಕ್ತಿ ಇರಬೇಕು, ಸಾಮರ್ಥ್ಯ ಇರಬೇಕು. ಅಂಥವರು ಮಾತ್ರ ಈ ಸಾಹಸ ಕ್ರೀಡೆಗಳನ್ನು ಆಡೋದಕ್ಕೆ ಸಾಧ್ಯ. ಅದಕ್ಕೆ ಹೆಚ್ಚಿನ ತರಬೇತಿ ಬೇಕಾಗುತ್ತೆ ಮಕ್ಕಳ. ಈ ಕ್ರೀಡೆಗಳು ಕ್ರೀಡಾಪಟುವಿಗೆ ಹೊಸ ಹೊಸ ಸವಾಲನ್ನು ಒಡ್ಡುತ್ತವೆ. ಈಗ ಬೆಟ್ಟವನ್ನು ಹತ್ತಬೇಕಾಗಲಿ, ಆಕಾಶದಿಂದ ನೆಗಿಬೇಕಾಗಲಿ, ಅಂತಹ ಆಟಗಳನ್ನು ಆಡಬೇಕಾದ್ರೆ ಅನೇಕ ಸವಾಲುಗಳು ಬರ್ತವೆ, ಅಪಾಯಗಳು ಬರ್ತವೆ. ಅವುಗಳನ್ನೆಲ್ಲ ಎದುರಿಸ್ತಕ್ಕಂತಹ ಶಕ್ತಿ ಇವರಿಗೆ ಇರಬೇಕಾಗತ್ತೆ. ಅಂತಹ ಸವಾಲುಗಳನ್ನು ಈ ಅನೇಕ ಕಾರಣಗಳಿಂದ ಒಡ್ಡುತ್ತವೆ. ಅವುಗಳನ್ನು ಎದುರಿಸ್ತಕ್ಕಂಥ ಶಕ್ತಿ ಇವರಿಗೆ ಇರಬೇಕು. ಅದರ ಜೊತೆಗೆ ಇವು ಮನಸ್ಸಿಗೆ ಉಲ್ಲಾಸವನ್ನು ಕೊಡ್ತವೆ, ಸಂತೋಷವನ್ನು ಕೊಡ್ತವೆ. ಅದೇ ರೀತಿ ಅಪಾಯವನ್ನು ಎದುರಿಸ್ತಕ್ಕಂಥ ಛಲ ಸಿಗುತ್ತೆ ಮಕ್ಕಳ. ಈಗ ಇಂತಹ ಸಾಹಸ ಕ್ರೀಡೆಗಳು ಆಡಬೇಕಾದ್ರೆ ಅನೇಕ ಅಪಾಯಗಳು ಬರ್ತವೆ. ಆ ಅಪಾಯಗಳನ್ನಲ್ಲಿ ಎದುರಿಸ್ತಕ್ಕಂತಹ ಶಕ್ತಿ ಈ ಕ್ರೀಡಾಪಟುಗಳಿಗೆ ಇದರಿಂದ ಸಿಗುತ್ತೆ. ಮತ್ತು ಮಾನಸಿಕ ಸ್ಥೈರ್ಯ ಸಿಗುತ್ತೆ. ಮಾನಸಿಕವಾಗಿ ಸದೃಢರಾಗ್ತಾರೆ, ಮಾನಸಿಕವಾಗಿ ಗಟ್ಟಿ ಆಗ್ತಾರೆ ಇಂತಹ ಕ್ರೀಡಾಪಟುಗಳು. ಮತ್ತು ದೈಹಿಕ ಕಸರತ್ತು ಸಿಗುತ್ತೆ, ದೈಹಿಕವಾಗಿ ವ್ಯಾಯಾಮ ಸಖತ್ತು ವ್ಯಾಯಾಮ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಇದು ಈ ಸಾಹಸ ಕ್ರೀಡೆಗಳನ್ನು ಮುಗಿಸಿದ ನಂತರ ಅವರಿಗೆ ಮನೋರಂಜನೆ, ಉಲ್ಲಾಸ, ಸಂತೋಷ ಎಲ್ಲ ಸಹ ಈ ಕ್ರೀಡೆಗಳಲ್ಲಿ ಸಿಗುತ್ತೆ. ಇವು ಸಾಹಸ ಕ್ರೀಡೆಯ ವಿಶೇಷತೆಗಳು.
ಹಾಗಾದರೆ ಸಾಹಸ ಕ್ರೀಡೆಗಳನ್ನು ಸಾಮಾನ್ಯ ಜನರು ಆಡೋದಕ್ಕೆ ಸಾಧ್ಯನಾ? ಅದಕ್ಕೇನೆಲ್ಲ ಎಚ್ಚರಿಕೆಗಳು ಬೇಕು, ಏನೆಲ್ಲ ತಯಾರಿಗಳು ಬೇಕು ಅನ್ನೋದನ್ನು ನೋಡೋಣ. ನಾನು ಮೊದಲೇ ಹೇಳಿದಾಗೆ ಈ ಸಾಹಸ ಕ್ರೀಡೆಗಳನ್ನು ಆಡಬೇಕಾದ್ರೆ ಎಚ್ಚರಿಕೆ ಇರಬೇಕು, ತರಬೇತಿ ಇರಬೇಕು. ಸಾಮಾನ್ಯವಾಗಿ ಆಡೋದಕ್ಕೆ ಸಾಧ್ಯತೆ ಇಲ್ಲ. ಏನೆಲ್ಲ ಎಚ್ಚರಿಕೆಗಳನ್ನು ವಹಿಸಿ ನಾವು ಈ ಕ್ರೀಡೆಗಳನ್ನು ಆಡಬೇಕು ಅನ್ನೋದನ್ನು ನೋಡೋಣ ಮಕ್ಕಳ. ಇವಾಗ ಇವು ಅಪಾಯಕಾರಿ ಕ್ರೀಡೆಗಳು, ಬಹಳ ಅಪಾಯಕಾರಿ ಕ್ರೀಡೆಗಳು. ನೋಡಿದ್ರ ಚಿತ್ರಗಳು ನೋಡಿದ್ರೆ ನೀವು ಆಗಲೇ ಬೆಟ್ಟವನ್ನು ಹತ್ತಕ್ಕಂಥದ್ದು, ಆಕಾಶದಿಂದ ನೆಗಿತಕ್ಕಂಥದ್ದು, ನದಿಯಲ್ಲಿ ದೋಣಿಯಲ್ಲಿ ಹೋಗ್ತಕ್ಕಂಥದ್ದು, ಇವೆಲ್ಲ ಬಹಳ ಅಪಾಯಕಾರಿ ಆಟಗಳಾಗಿದ್ದರಿಂದ ಬಹಳ ಎಚ್ಚರಿಕೆ ಇರಬೇಕು. ಮತ್ತು ಇವಕ್ಕೆ ಸರಿಯಾದ ತರಬೇತಿ ಮತ್ತು ಮಾರ್ಗದರ್ಶನವಿಲ್ಲದೆ ಈ ಕ್ರೀಡೆಯಲ್ಲಿ ಭಾಗವಹಿಸಬಾರದು. ನೋಡಿ, ಸರಿಯಾದ ತರಬೇತಿ ಮತ್ತು ಮಾರ್ಗದರ್ಶನ ಇರಬೇಕು. ಚೆನ್ನಾಗಿ ತರಬೇತಿ ಪಡ್ಕೊಂಡಿರಬೇಕು ಈ ಆಟಗಳನ್ನ ಆಡಬೇಕಾದ್ರೆ. ಮತ್ತು ಚೆನ್ನಾಗಿ ತರಬೇತಿ ಪಡೆದಂತಹ ಮಾರ್ಗದರ್ಶನ ಪಡೆದು ಅವರು ಹೇಳಿದ ಹಾಗೆ ಕೇಳಿಕೊಂಡು ಈ ಆಟಗಳಲ್ಲಿ ನಾವು ಭಾಗವಹಿಸಬೇಕು. ಇಲ್ಲ ಅಂದರೆ ನಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಈ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳುವ ಮುನ್ನ ಅವುಗಳಿಗೆ ಬೇಕಾದ ವಿಶಿಷ್ಟ ಸಾಧನಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ನೋಡಿ ಮಕ್ಕಳ, ಈ ಸಾಹಸ ಕ್ರೀಡೆಗಳನ್ನು ಆಡಬೇಕಾದ್ರೆ ಅನೇಕ ಸಾಧನ ಸಲಕರಣೆಗಳು ಬೇಕಾಗುತ್ತೆ. ಈಗ ಬೆಟ್ಟಗಳನ್ನು ಹತ್ತಬೇಕಾದ್ರೆ ಹಗ್ಗ ಬೇಕಾಗುತ್ತೆ, ಮತ್ತು ದೋಣಿಯಲ್ಲಿ ಈಜಬೇಕಾದ್ರೆ, ಮತ್ತು ಬೆಟ್ಟಗಳನ್ನು ಹತ್ತಬೇಕಾದ್ರೆ ಅದಕ್ಕೆ ಬೇಕಾದಂತಹ ಎಲ್ಲ ಸೂಕ್ತ ತಯಾರಿಯನ್ನು ಮಾಡಿಕೊಂಡು ಸಾಧನ ಸಲಕರಣೆಗಳನ್ನು ಹೊಂದಿಸ್ಕೊಂಡು ನಾವು ಈ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಇಲ್ಲ ಅಂದರೆ ನಮ್ಗೆ ಅಪಾಯ ಆಗತ್ತೆ. ನಿರ್ದಿಷ್ಟ ಕುಶಲತೆಯನ್ನು ಕಡ್ಡಾಯವಾಗಿ ಪಡೆದಿರಬೇಕು. ಕುಶಲತೆ, ಈ ಆಟವನ್ನು ಆಡಬೇಕಾದ್ರೆ, ಸಾಹಸ ಕ್ರೀಡೆಗಳಲ್ಲಿ ಭಾಗವಹಿಸಬೇಕಾದ್ರೆ ಆ ಕ್ರೀಡೆಯ ಬಗ್ಗೆ ಹೆಚ್ಚಿನ ಜ್ಞಾನ ಇರಬೇಕು, ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಬೇಕು, ಒಳ್ಳೆಯ ಕುಶಲತೆಯನ್ನು ಹೊಂದಿರಬೇಕು. ಆಗ ಮಾತ್ರ ನಾವು ಈ ಕ್ರೀಡೆಯಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ಬಹಳ ತೊಂದರೆಯನ್ನು ಅನುಭವಿಸ್ಬೇಕಾಗತ್ತೆ. ಮತ್ತು ಈ ಕ್ರೀಡೆಗಳನ್ನು ಆಡಬೇಕಾದ್ರೆ ಬಹಳ ತಾಳ್ಮೆಯಿಂದ ಆಡಬೇಕು. ಅವಸರಪಟ್ಟು ಈ ಕ್ರೀಡೆಯಲ್ಲಿ ಭಾಗವಹಿಸೋಕ್ಕೋದ್ರೆ ನಮ್ಗೆ ಅಪಾಯ ಆಗುತ್ತೆ. ಅದಕ್ಕೋಸ್ಕರ ಬಹಳ ನಿಧಾನವಾಗಿ ತಾಳ್ಮೆಯಿಂದ ಈ ಆಟಗಳನ್ನು ಆಡಬೇಕು ಮತ್ತು ಜವಾಬ್ದಾರಿಯಿಂದ ವರ್ತಿಸಬೇಕು. ನಾವು ಕೊಟ್ಟಿರ್ತಕ್ಕಂಥ ಕೆಲಸ ಏನು, ನಮ್ಮ ಗುರಿ ಏನು, ನಾವೇನು ಮಾಡಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ಬಹಳ ಜವಾಬ್ದಾರಿಯುತವಾಗಿ ಈ ಆಟಗಳಲ್ಲಿ ನಾವು ಭಾಗವಹಿಸಬೇಕಾಗತ್ತೆ. ಸಾಹಸ ಕ್ರೀಡೆಗಳ ಸಂದರ್ಭದಲ್ಲಿ ಬರುವ ಅಪಾಯಗಳು, ನಾನು ಮೊದಲೇ ಹೇಳಿದಾಗಿದ್ದು ಅಪಾಯಕಾರಿ ಆಟಗಳು, ಅನೇಕ ಅಪಾಯಗಳು ಬರ್ತವೆ, ಅದನ್ನು ನಾವು ಗಮನಿಸಬೇಕು. ಮತ್ತು ಹಾನಿ ಆಗುತ್ತೆ, ನಮ್ಮ ಅಂಗಾಂಗಗಳಿಗೆ ಹಾನಿ ಆಗ್ಬೋದು, ಕೆಲವು ಸಮಯದಲ್ಲಿ ಪ್ರಾಣಕ್ಕೆ ಹಾನಿ ಆಗ್ಬೋದು. ಅಂತಹ ಅಪಾಯಗಳು ಸಹ ಈ ಆಟಗಳಲ್ಲಿ ಬರ್ತವೆ. ಅದಕ್ಕೋಸ್ಕರ ಅವನ್ನೆಲ್ಲ ನಾವು ಗಮನಿಸಬೇಕು. ಆಪತ್ತುಗಳಲ್ಲಿ ಭಾಗವಹಿಸ್ತಕ್ಕಂತಹ ಕ್ರೀಡಾಳುಗಳು ಕೂಲಂಕುಷವಾಗಿ ತಿಳಿದಿರಬೇಕು. ಈ ಆಟವನ್ನು ಭಾಗವಹಿಸಬೇಕಾದ್ರೆ ಬರ್ತಕ್ಕಂಥ ಆಪತ್ತುಗಳು, ತೊಂದರೆಗಳು ಅವುಗಳೆಲ್ಲ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಂಡಿರಬೇಕು. ಆ ಆಟಗಳಲ್ಲಿ ಭಾಗವಹಿಸಬೇಕಾದ್ರೆ ಏನೆಲ್ಲ ತೊಂದರೆಗಳಾಗುತ್ತೆ, ಏನೆಲ್ಲ ಆಪತ್ತು ಬರ್ತದೆ, ಅದನ್ನು ಮೊದಲೇ ನಾವು ತಿಳ್ಕೊಂಡಿರಬೇಕು. ತಿಳ್ಕೊಂಡಿದ್ರೆ ಮಾತ್ರ ಈ ಕ್ರೀಡೆಗಳಲ್ಲಿ ನಾವು ಭಾಗವಹಿಸೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ನಮಗೆ ಅಪಾಯ, ತೊಂದರೆ ಆಗತ್ತೆ.
ತಂಡದ ಸಹಯೋಗದೊಂದಿಗೆ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ನಾವು ತಂಡದೊಂದಿಗೆ ಒಬ್ಬೊಬ್ಬರೇ ಈ ಆಟಗಳನ್ನು ಆಡೋದಕ್ಕೆ ಕಷ್ಟ, ಅದಕ್ಕೋಸ್ಕರ ತಂಡದಲ್ಲಿ ಈ ಆಟದಲ್ಲಿ ಭಾಗವಹಿಸಬೇಕು. 4-5 ಜನ ಅಥವಾ 10 ಜನಗಳು ಒಟ್ಟಿಗೆ ಸೇರಿ ಈ ಆಟದಲ್ಲಿ ಭಾಗವಹಿಸು. ಏಕೆ ತಂಡದಲ್ಲಿ ಆಡಿದ್ರೆ ಇದು ಅನುಕೂಲ ಅಂದರೆ, ಅಕಸ್ಮಾತ್ ಏನಾದರೂ ಇದರಲ್ಲಿ ತೊಂದರೆ ಆದರೆ ಇನ್ನೊಬ್ಬರು ನಮಗೆ ಸಹಾಯ ಮಾಡೋದಕ್ಕೆ ಅಲ್ಲಿ ಜನರು ಇರ್ತಾರೆ. ಅದಕ್ಕೋಸ್ಕರ ತಂಡದಿಂದ ಈ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ನೋಡಿ ಮಕ್ಕಳೇ, ಇಷ್ಟೆಲ್ಲ ಎಚ್ಚರಿಕೆಯನ್ನು ವಹಿಸಿ ಈ ಆಟದಲ್ಲಿ ಭಾಗವಹಿಸಿದ್ದೆ ಆದರೆ ಈ ಆಟಗಳು ಬಹಳ ಯಶಸ್ವಿಯಾಗಿ ನಮಗೆ ರೋಮಾಂಚನ ಮತ್ತು ಉಲ್ಲಾಸವನ್ನು ಕೊಡ್ತವೆ. ಇಲ್ಲ ಅಂದರೆ ಈ ಎಚ್ಚರಿಕೆಗಳನ್ನು ಗಮನಿಸದಲ್ಲೇ ಏನಾದರೂ ನಾವು ಆಟದಲ್ಲಿ ಭಾಗವಹಿಸಿದ್ರೆ ನಮಗೆ ಬಹಳ ತೊಂದರೆ ಆಗುತ್ತೆ. ಇದನ್ನು ನಾವು ಗಮನಿಸಬೇಕು. ನೋಡಿ ಮಕ್ಕಳು, ಇಲ್ಲೊಂದು ಚಿತ್ರ ಬಂತು. ಇದನ್ನು ಸಾಮಾನ್ಯ ಹಳ್ಳಿಗಾಡಿನಲ್ಲಿ ನೋಡಿರ್ತೀರ. ಇದು ಏನಾಟ? ಏನು ಮಾಡ್ತಾ ಇದ್ದಾನೆ ಇಲ್ಲೊಬ್ಬ ವ್ಯಕ್ತಿ? ಒಂದು ದೊಡ್ಡ ಕಲ್ಲನ್ನು ಎತ್ತುತ್ತಾ ಇದ್ದಾನೆ ಅಲ್ವಾ? ಹಾಗಾದ್ರೆ ಇದು ಏನಾಟ? ಕಲ್ಲುಗುಂಡು ಎತ್ತುವುದು. ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಈ ಆಟಗಳನ್ನು ಆಡ್ತಾರೆ, ನೋಡಿರ್ತೀರ ನೀವು. ಇದು ದೊಡ್ಡ ಕಲ್ಲಿನ ಗುಂಡುಗಳನ್ನು ಎತ್ತಕ್ಕಂಥ ಆಟ ಇದು. ಏನೋ ಒಂದು ವಿಚಿತ್ರವಾಗಿ ಚಿತ್ರವನ್ನು ಕಾಣ್ತಾ ಇದೆ. ಇದು ಸಹ ಒಂದು ಚಟುವಟಿಕೆ. ಇದನ್ನು ನಾವು ಸಿಡಿ ಉತ್ಸವ ಅಂತ ಕರಿತೀವಿ. ಇದನ್ನು ಕೆಲವು ಗ್ರಾಮೀಣ ಪ್ರದೇಶದಲ್ಲಿ, ಕೆಲವು ಭಾಗದಲ್ಲಿ ಜಾತ್ರೆಯ ಸಮಯದಲ್ಲಿ ಈ ಉತ್ಸವವನ್ನು ಮಾಡ್ತಾರೆ. ಇದು ಸಿಡಿ ಉತ್ಸವ ಅಂತ ನಾವು ಇದನ್ನು ಕರಿತೇವೆ. ಇದು ಬಹಳ ಸರಳವಾದ ಆಟ. ನೀವು ಸಹ ನಿಮ್ಮ ಶಾಲೆಯಲ್ಲಿ ಈ ಆಟಗಳನ್ನು ನಿಮ್ಮ ತರಗತಿಯಲ್ಲಿ ಗೆಳೆಯರೊಂದಿಗೆ ಆಟವನ್ನು ಆಡಿರ್ಬೋದು. ಆಡಿರ್ತೀರಲ್ವ ಈ ಮಕ್ಕಳ? ಹಾಗಾದ್ರೆ ಇದೇನಾಟ ಇದು? ಏನಿದು? ಹಗ್ಗ ಜಗ್ಗಾಟ. ಹಗ್ಗವನ್ನು ಇಬ್ಬರು, ಆ ಕಡೆ ಒಂದು ತಂಡ, ಎರಡು ತಂಡಗಳು ಹಗ್ಗವನ್ನು ಎಳಿತಕ್ಕಂಥದ್ದು. ಯಾರು ಶಕ್ತಿ ಸಾಮರ್ಥ್ಯ ಇರುತ್ತೋ ಅವರು ಎಳೆದು ತಂಡವನ್ನು ಗೆಲ್ಲಿಸ್ತಾರೆ. ಇದು ಹಗ್ಗ ಜಗ್ಗ ಆಟ. ಇದು ಸಹ ನಿಮ್ಮ ತರಗತಿಯಲ್ಲಿ ನೀವು ಸರಳವಾಗಿ ಆಡ್ಬೋದು ಮಕ್ಕಳ. ಇದು ಸಹ ಗ್ರಾಮೀಣ ಪ್ರದೇಶದಲ್ಲಿ ಆಡ್ತಕ್ಕಂತಹ ಒಂದು ಆಟ ಆಗಿದೆ ಮಕ್ಕಳ, ಹಗ್ಗ ಜಗ್ಗಾಟ. ಇದು ಸಹ ನೋಡಿರ್ತೀರ ನೀವು. ಏನಾಟ ಇದು? ಏನಿದು? ಕುಸ್ತಿ. ಕುಸ್ತಿ ಆಟ. ಇದು ಸಹ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಆಡ್ತಕ್ಕಂಥ ಒಂದು ಪ್ರಸಿದ್ಧವಾದಂತಹ ಆಟ ಕುಸ್ತಿ. ಇದು ಸಹ ಒಂದು ಗ್ರಾಮೀಣ ಆಟ. ಇದನ್ನು ನಾವು ಮಲ್ಲಗಂಬ ಅಂತ ಕರಿತೀವಿ. ಏನು ಕರಿತೀವಿ ಮಕ್ಕಳ? ಮಲ್ಲಗಂಬ. ಒಂದು ಕಂಬ ಇರುತ್ತೆ, ಆ ಕಂಬದಲ್ಲಿ ಸಾಹಸವನ್ನು ತೋರಿಸ್ತಕ್ಕಂಥದ್ದು. ಒಬ್ಬರ ಮೇಲೆ ಒಬ್ಬರು ಹತ್ತಿ ನಿಂತ್ಕೊಂಡು ವ್ಯಾಯಾಮದ ರೀತಿಯಲ್ಲಿ ಒಂದು ಸಾಹಸವನ್ನು ತೋರಿಸ್ತಕ್ಕಂಥದ್ದೇ ಇದು ಮಲ್ಲಗಂಬ ಅಂತಕ್ಕಂಥ ಒಂದು ಆಟ. ಇದು ನೋಡಿ ಮಕ್ಕಳು, ಇಲ್ಲಿ ದೋಣಿ, ಒಂದು ಕೆರೆಯಲ್ಲಿ ದೋಣಿಗಳೆಲ್ಲ ಹೋಗ್ತಾ ಇದ್ದಾವೆ. ಹಾಗಾದ್ರೆ ಇದು ದೋಣಿ ಸ್ಪರ್ಧೆ. ದೋಣಿಗಳಲ್ಲಿ ಸ್ಪರ್ಧೆಯನ್ನು ಏರ್ಪಡಿಸ್ತಕ್ಕಂಥದ್ದು ದೋಣಿ ಸ್ಪರ್ಧೆ. ಇದು ಒಂದು ಕೆರೆ ಅಥವಾ ಒಂದು ಕೊಳದಲ್ಲಿ ದೋಣಿಗಳನ್ನು ಓಡಿಸ್ತಕ್ಕಂತಹ ಆಟವನ್ನು ಆಡಿಸ್ತಾರೆ. ಇದು ಸಹ ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಆಡ್ತಕ್ಕಂತಹ ಆಟಗಳು ದೋಣಿ ಸ್ಪರ್ಧೆ ಆಟ ಇದು. ನೋಡಿ ಮಕ್ಕಳೇ, ಇವೆಲ್ಲ ಆಟಗಳನ್ನು ನೋಡಿದ್ರಲ್ಲ, ಇವೂ ಸಹ ಒಂದು ವಿಧವಾದ ಆಟಗಳೇ. ಹಾಗಾದರೆ ಇವು ಎಲ್ಲಿ ನಾವು ಕಂಡು ಬರ್ತವೆ? ಇವು ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂತಹ ಸಾಹಸ ಕ್ರೀಡೆಗಳು. ಇವು ಸಹ ಸಾಹಸ ಕ್ರೀಡೆಗಳೇ ಅಂತ ನಾವು ಹೇಳ್ತೀವಿ. ಆದರೆ ಇವು ಹೆಚ್ಚು ಗ್ರಾಮೀಣ ಪ್ರದೇಶದಲ್ಲಿ, ನಮ್ಮ ಹಳ್ಳುಗಾಡಿನ ಪ್ರದೇಶದಲ್ಲಿ ಆಡ್ತಕ್ಕಂಥ ಆಟಗಳು ಇವು ಗ್ರಾಮೀಣ ಸಾಹಸ ಕ್ರೀಡೆಗಳು.
ಇವು ಗ್ರಾಮೀಣ ಸಾಹಸ ಕ್ರೀಡೆಗಳು ಸುಮ್ಮನೆ ಆಟಗಳು ಬಂದಿಲ್ಲ ಮಕ್ಕಳ. ಇವು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬಗಳು. ನಮ್ಮ ಊರಿನಲ್ಲಿ ಜಾತ್ರೆಯ ಸಮಯದಲ್ಲಿ, ಉತ್ಸವದ ಸಮಯದಲ್ಲಿ, ಅನೇಕ ಸಂಸ್ಕೃತಿಯ ವೈಭವದ ಸಮೂಹದಲ್ಲಿ ಈ ಕ್ರೀಡೆಗಳನ್ನು ಆಡ್ತಾರೆ ಮಕ್ಕಳ. ಇವು ನಮ್ಮ ಸಂಸ್ಕೃತಿಯ ವೈಭವವನ್ನು ಪ್ರತಿಬಿಂಬಿಸ್ತಕ್ಕಂತಹ ಕ್ರೀಡೆಗಳು ಈ ಗ್ರಾಮೀಣ ಸಾಹಸ ಕ್ರೀಡೆಗಳು. ಇವು ಸಹ ಇಂತಹ ಕ್ರೀಡೆಗಳು ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಜಾತ್ರೆಯ ಸಮಯದಲ್ಲಿ, ಊರಿನ ಉತ್ಸವದ ಸಮಯದಲ್ಲಿ ಈ ಆಟಗಳನ್ನು ಜನರು ಆಡ್ತಾರೆ, ಸ್ಪರ್ಧೆಗಳನ್ನು ಏರ್ಪಡಿಸ್ತಾರೆ ಮಕ್ಕಳ. ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಂದ ನಮಗೆ ಅನೇಕ ಪ್ರಯೋಜನಗಳಿದೆ. ಈಗ ಆಟ ಆಡೋದ್ರಿಂದ ನಮ್ಮ ಪ್ರಯೋಜನಗಳಿದೆ, ಯೋಗವನ್ನು ಮಾಡೋದ್ರಲ್ಲಿ ನಮಗೆ ಅನೇಕ ಪ್ರಯೋಜನಗಳಿದೆ ಮತ್ತು ದೈಹಿಕ ವ್ಯಾಯಾಮಗಳನ್ನು ಮಾಡೋದ್ರಿಂದ ನಮ್ಗೆ ಅನೇಕ ಅನುಕೂಲಗಳಿದೆ. ಹಾಗಾದರೆ ಏನೆಲ್ಲ ಅನುಕೂಲಗಳು ಈ ಆಟಗಳಿಂದ ನಮಗೆ ಸಿಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ ಮಕ್ಕಳ. ಇವಾಗ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ. ನೋಡಿ, ಆಟಗಳನ್ನ ಆಡೋದ್ರಿಂದ ನಮ್ಮ ದೈಹಿಕವಾಗಿ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಮಾನಸಿಕವಾಗಿಯೂ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತು ಮಾನಸಿಕವಾಗಿ ನಾವು ಸ್ಥಿರತೆಯನ್ನು ಕಾಪಾಡ್ಕೊಳ್ಬೋದು, ಒಂದು ಸ್ಥಿಮಿತವನ್ನು ಪಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ ಮಕ್ಕಳ ಆಟಗಳು. ಇದರ ಜೊತೆಗೆ ನರ ಮತ್ತು ಸ್ನಾಯುಗಳ ಹೊಂದಾಣಿಕೆ ಉಂಟಾಗಿ ದೇಹ ಬಲಗೊಳ್ಳುತ್ತದೆ. ನಮ್ಮ ದೇಹದಲ್ಲಿರ್ತಕ್ಕಂಥ ನರಗಳು ಮತ್ತು ಸ್ನಾಯುಗಳು, ಮಾಂಸಖಂಡಗಳು ಗಟ್ಟಿಯಾಗಿ ನಮ್ಮ ದೇಹ ಒಂದು ಸದೃಢವಾಗಿರೋದಕ್ಕೆ ಸಹಾಯ ಆಗುತ್ತೆ ಆಟಗಳಿಂದ. ಅದರ ಜೊತೆಗೆ ದೇಹದ ತೂಕವನ್ನು ಸಮತೋಲನದಲ್ಲಿ ಇಡುತ್ತದೆ. ನೋಡಿದಿರ್ಬೋದು ಮಕ್ಕಳ, ಕೆಲವು ದೇಹದ ತೂಕ ಹೆಚ್ಚಿರುತ್ತೆ, ಕೆಲವು ದೇಹದ ತೂಕ ತುಂಬ ಕಡಿಮೆ ಇರುತ್ತೆ. ಅಂಥವರಿಗೆ ಆರೋಗ್ಯದಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗ್ತವೆ ಮಕ್ಕಳ. ಆದರೆ ಈಗ ಈ ಆಟಗಳು, ಯೋಗಗಳು ಮತ್ತು ದೈಹಿಕ ವ್ಯಾಯಾಮ ಮಾಡೋದ್ರಿಂದ ನಮ್ಮ ದೇಹದ ತೂಕ ನಮ್ಮ ವಯಸ್ಸಿಗೆ ಅನುಗುಣವಾಗಿ ಸಮತೋಲನವಾಗಿ ಸ್ಥಿರವಾಗಿ ಇರುತ್ತೆ. ಅದಕ್ಕೋಸ್ಕರ ನಾವು ಆಟಗಳಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸಬೇಕು. ಮತ್ತು ಒಳ್ಳೆ ದೈಹಿಕ ಆಕಾರವನ್ನು ಪಡೆಯಬಹುದು. ನಮ್ಮ ಆಟಗಳಾಡೋದ್ರಿಂದ ನಮ್ಮ ಆಕಾರ ಒಂದು ನಿರ್ದಿಷ್ಟವಾಗಿ ಸದೃಢವಾಗಿರುತ್ತೆ, ಒಂದೇ ಸಮನಾಗಿ ಸಮತೋಲನವಾಗಿ ಇರುತ್ತೆ. ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಮಗೆ ಆಟ ಆಡೋದ್ರಿಂದ ಆತ್ಮವಿಶ್ವಾಸ ಹೆಚ್ಚುತ್ತೆ. ಆಟದಲ್ಲಿ ಗೆಲ್ಲಬೇಕು, ಭಾಗವಹಿಸಬೇಕು ಅಂತಕ್ಕಂಥ ಮನಸ್ಸು ಬರೋದ್ರಿಂದ ನಮಗೆ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಮನಸ್ಸಿನಲ್ಲಿ. ಮತ್ತು ಬಹಳ ಮುಖ್ಯವಾಗಿ ಬಿಡುವಿನ ಸದುಪಯೋಗ ಆಗುತ್ತೆ. ಈಗ ನಮ್ಮ ರಜಾವಧಿಯಲ್ಲಿ, ಬಿಡುವಿನ ವೇಳೆಯಲ್ಲಿ ಅನೇಕ ಬೇರೆ ಬೇರೆ ಕೆಲಸಗಳನ್ನು ಮಾಡೋದ್ರಿಂದ ಸುಮ್ಮನೆ ಮನೆಯಲ್ಲಿ ಕೂತಿರೋದ್ರ ಬದಲಾಗಿ ಈ ಆಟಗಳಲ್ಲಿ ಭಾಗವಹಿಸೋದ್ರಿಂದ ಆ ಬಿಡುವಿನ ಸದುಪಯೋಗ ಆಗುತ್ತೆ. ಅದರಿಂದ ನಮಗೆ ಅನೇಕ ಅನುಕೂಲತೆಗಳು ನಮಗೆ ಸಿಗುತ್ತೆ. ಮತ್ತು ಆಟಗಳಿಂದ ನಮ್ಮ ಮನಸ್ಸಿಗೆ ಮನೋರಂಜನೆ ಸಿಗುತ್ತೆ, ಬಹಳ ಸಂತೋಷ ಆಗುತ್ತೆ ಮತ್ತು ಉಲ್ಲಾಸ ಆಗುತ್ತೆ. ಸದಾ ಲವಲವಿಕೆಯಿಂದ ಇರಬಹುದು. ಆಟ ಆಡೋದ್ರಿಂದ ನಮ್ಮ ಮನಸ್ಸು ಒಂಥರ ಸದಾ ಲವಲವಿಕೆಯಾಗಿ ಸಂತೋಷವಾಗಿ ಇರುತ್ತೆ ಮಕ್ಕಳು. ನೋಡಿ, ಇಷ್ಟೆಲ್ಲ ಆಟ ಆಡೋದ್ರಿಂದ ನಮಗೆ ಇವೆಲ್ಲ ಅನುಕೂಲಗಳು ಇವೆ. ಅದಕ್ಕೋಸ್ಕರನೇ ಶಾಲೆಯಲ್ಲೂ ಸಹ ನೀವು ಯಾವಾಗಲೂ ಮತ್ತು ಆಟಗಳಲ್ಲಿ ನೀವು ಭಾಗವಹಿಸಬೇಕು. ಈಗ ಕೆಲವು ಆಟಗಳಿಗೆ ಸಂಬಂಧಪಟ್ಟಂತೆ ಅನೇಕ ಕೆಲವು ರೋಮಾಂಚನಕಾರಿ ವಿಷಯಗಳಿದೆ ಮಕ್ಕಳ. ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಮೌಂಟ್ ಎವರೆಸ್ಟ್ ಶಿಖರವನ್ನು ಮೊದಲು ಏರಿದವರು ಎಡ್ಮಂಡ್ ಹಿಲೇರಿ ಮತ್ತು ತೇನ್ಸಿಂಗ್ ನೋರ್ಗೆ. ನೋಡಿ, ಇಡೀ ನಮ್ಮ ಪ್ರಪಂಚದಲ್ಲೇ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್. ಅದು ಇಡೀ ಪ್ರಪಂಚದ ಅತಿ ದೊಡ್ಡ ಶಿಖರ. ಆ ಶಿಖರವನ್ನು ಮೊದಲನೇ ಬಾರಿಗೆ ಹತ್ತಿದಂತಹ ಅವರು ಎಡ್ಮಂಡ್ ಹಿಲೇರಿ ಮತ್ತು ತೆನ್ಸಿಂಗ್ ನೋರ್ವೆ ಅಂತಕ್ಕಂಥವ್ರು. ಇವರಿಬ್ಬರು ಮೊದಲನೇದಾಗಿ ಈ ಶಿಖರವನ್ನು ಏರಿ ಸಾಧನೆಯನ್ನು ಮಾಡ್ತಾರೆ. ಇದು ಕೂಡ ಒಂದು ಸಾಹಸ ಕ್ರೀಡೆ. ಅದೇ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ ಮೊದಲ ಭಾರತದ ಮಹಿಳೆ ಬಚೇಂದ್ರಿ ಪಾಲ್ ಅಂತಕ್ಕಂಥವರು ಇದೇ ಮೌಂಟ್ ಎವರೆಸ್ಟನ್ನು ಮೊದಲು ಏರಿದಂತಹ ಭಾರತದ ಒಬ್ಬ ಮಹಿಳೆಯಾಗಿ ಸಹ ಒಂದು ಈ ಸಾಹಸ ಕ್ರೀಡೆಯನ್ನು ಮಾಡಿ ಆ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರ್ತಾರೆ ಮಕ್ಕಳ. ಇದು ಬಹಳ ರೋಮಾಂಚನಕಾರಿಯಾದಂತಹ ವಿಷಯ. ಮತ್ತು ಗ್ರಾಮೀಣ ಸಾಹಸ ಕ್ರೀಡೆಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬಗಳು. ನಾನು ಹೇಳಿದ್ನಲ್ಲ ಮಕ್ಕಳೇ, ನಮ್ಮ ನಾಡಿನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋದ್ರಲ್ಲಿ ಈ ಗ್ರಾಮೀಣ ಕ್ರೀಡೆಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಆದರೆ ಈಗಿನ ಕಾಲದಲ್ಲಿ ಆಧುನಿಕತೆ ಬೆಳೆದಂತೆ ಟಿವಿಗಳು ಬಂದಿದೆ, ಅಂತರ್ಜಾಲ ಅಂದರೆ ಇಂಟರ್ನೆಟ್ ಇವೆಲ್ಲ ಬಂದಿದೆ, ಮೊಬೈಲ್ಗಳು ಬಂದಿದೆ. ಇವೆಲ್ಲಗಳ ಪರಿಣಾಮವಾಗಿ ಇತ್ತೀಚೆಗೆ ಈ ಗ್ರಾಮೀಣ ಕ್ರೀಡೆಗಳು ನಶಿಸಿ ಹೋಗ್ತಾ ಇದ್ದಾವೆ ಅಲ್ವಾ ಮಕ್ಕಳ, ಮರೆಯಾಗ್ತಾ ಇದ್ದಾವೆ. ಆದರೆ ನಾವು ಆ ಒಂದು ಗ್ರಾಮೀಣ ಕ್ರೀಡೆಗಳನ್ನು ಉಳಿಸಿ ಬೆಳೆಸ್ತಕ್ಕಂತಹ ಒಂದು ಕೆಲಸವನ್ನು ನಾವು ಮಾಡಬೇಕು ಮಕ್ಕಳ. ಮತ್ತು ಕುಸ್ತಿ ಕ್ರೀಡೆ ನಾವು ಚಿತ್ರ ನೋಡಿದ್ರಲ್ಲ ಮಕ್ಕಳ, ಕುಸ್ತಿ ಕ್ರೀಡೆ. ಈ ಕುಸ್ತಿ ಕ್ರೀಡೆ ಮೈಸೂರು ಮಹಾರಾಜರ ಕಾಲದಿಂದಲೂ ಬಂದಿರತಕ್ಕಂತಹ ಒಂದು ಆಟ. ಆದರೂ ಸಹ ಇಂದಿಗೂ ಸಹ ಮೈಸೂರು ದಸರಾದಲ್ಲಿ ಈ ಕುಸ್ತಿಯ ಕ್ರೀಡೆ ಒಂದು ಭಾಗವಾಗಿ ಉಳಿದುಕೊಂಡಿದೆ. ಮೈಸೂರು ದಸರಾ ಸಮಯದಲ್ಲಿ ಈ ಕುಸ್ತಿ ಸ್ಪರ್ಧೆಯನ್ನು ಏರ್ಪಡಿಸ್ತಾರೆ. ಕುಸ್ತಿಪಟುಗಳು ಕುಸ್ತಿ ಆಟವನ್ನು ಆಡಿ ಮೈಸೂರು ದಸರಾದಲ್ಲಿ ನಾವು ಕುಸ್ತಿಯನ್ನು ನೋಡ್ಬೋದು. ಇದು ಬಹಳ ಪ್ರಮುಖವಾದಂತಹ ಒಂದು ಗ್ರಾಮೀಣ ಕ್ರೀಡೆ. ಮತ್ತು ಸೈಕಲ್ ತುಳಿಯುವುದು, ನೀವೆಲ್ಲ ಸೈಕಲ್ ತುಳಿಯಬಹುದು. ಈಜುವುದು, ಬಿರುಸಾಗಿ ನಡೆಯುವುದು, ಯೋಗಾಭ್ಯಾಸ ಮಾಡುವುದು ಉತ್ತಮ ಹವ್ಯಾಸ. ನೋಡಿ, ಸೈಕಲ್ ತುಳಿತಕ್ಕಂಥದ್ದು, ಈಜಾಡ್ತಕ್ಕಂಥದ್ದು, ಬಿರುಸಾಗಿ ನಡೀತಕ್ಕಂಥದ್ದು. ಬೆಳಗ್ಗೆ ಅಥವಾ ಸಂಜೆ ನಾವು ಬಿರುಸಾಗಿ ಓಡಾಟವನ್ನು ಮಾಡಬೇಕು, ನಡೆದಾಡಬೇಕು. ನಡೆದಾಡೋದ್ರಿಂದ ಮತ್ತು ಪ್ರತಿನಿತ್ಯ ಯೋಗಾಭ್ಯಾಸ ಮಾಡೋದ್ರಿಂದ ನಮಗಿವೆಲ್ಲ ಉತ್ತಮ ಅಭ್ಯಾಸಗಳು. ಇವೆಲ್ಲ ಮಾಡಿದ್ರೆ ನಮ್ಮ ಆರೋಗ್ಯ ಹೆಚ್ಚು ವೃದ್ಧಿ ಆಗುತ್ತೆ, ಆರೋಗ್ಯ ಉತ್ತಮವಾಗುತ್ತೆ. ಇವೆಲ್ಲ ನಾವು ಪ್ರತಿನಿತ್ಯ ಮಾಡಬೇಕು ಮಕ್ಕಳ. ಕ್ರೀಡೆಗಳ ಬಗ್ಗೆ ಈಗ ನೀವು ಅನೇಕ ವಿಚಾರಗಳನ್ನು ಕ್ರೀಡೆಗಳ ಬಗ್ಗೆ ತಿಳ್ಕೊಂಡ್ರಿ, ಸಾಹಸ ಕ್ರೀಡೆಗಳ ಬಗ್ಗೆ ತಿಳ್ಕೊಂಡ್ರಿ, ಕ್ರೀಡೆಗಳಿಂದ ಆಗ್ತಕ್ಕಂಥ ಅನುಕೂಲತೆಗಳು ಮತ್ತು ಸಾಹಸ ಕ್ರೀಡೆಗಳಲ್ಲಿ ವಹಿಸ್ತಕ್ಕಂತಹ ಎಚ್ಚರಿಕೆಗಳು ಮತ್ತು ಯೋಗಾಭ್ಯಾಸ, ಆಟಗಳು, ಇವುಗಳ ಬಗ್ಗೆ ಅನೇಕ ವಿಚಾರಗಳನ್ನು ತಿಳ್ಕೊಂಡ್ರಿ. ಈ ನೀವು ತಿಳ್ಕೊಂಡಿರ್ತಕ್ಕಂಥ ವಿಚಾರ ಬಗ್ಗೆ ಒಂದೆರಡು ಪ್ರಶ್ನೆಗಳನ್ನು ನೋಡೋಣ ಮಕ್ಕಳ. ನೀನು ಆಡಿರುವ ಆಟಗಳನ್ನು ಪಟ್ಟಿ ಮಾಡು. ಈಗ ನೀನೇ ಅನೇಕ ಆಟಗಳನ್ನು ಆಡಿರ್ತೀಯ, ಗೆಳೆಯರೊಂದಿಗೆ, ಶಾಲೆಯಲ್ಲಿ, ಮನೆಯಲ್ಲಿ ಅಥವಾ ನಿಮ್ಮ ಸ್ನೇಹಿತರೊಂದಿಗೆ ಅನೇಕ ಆಟಗಳನ್ನು ಆಡಿರ್ತೀಯ. ನೀನು ಎಲ್ಲಿ ಯಾವೆಲ್ಲ ಆಟಗಳನ್ನ ಆಡಿದ್ಯಾ ಅವುಗಳನ್ನೆಲ್ಲ ಒಂದು ಪಟ್ಟಿಯನ್ನು ತಯಾರಿಸ್ಬೇಕು ಮಕ್ಕಳ. ತಯಾರಿಸ್ತಿರಲ್ಲ, ನೀವು ಆಡಿರೋ ಆಟಗಳನ್ನೇ ಬರೆಯಿರಿ.
ಮತ್ತು ಇನ್ನೊಂದು, ಕ್ರೀಡೆಗಳಿಂದ ಆಗುವ ಪ್ರಯೋಜನಗಳೇನು? ಈಗೆಲ್ಲ ಆಟಗಳ ಬಗ್ಗೆ ನೀವು ತಿಳ್ಕೊಂಡ್ರಿ. ಈ ಆಟದಿಂದ ನಮ್ಗೆ ಏನೆಲ್ಲ ಅನುಕೂಲ ಆಗುತ್ತೆ, ಏನೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋದನ್ನು ಒಂದು 4-5 ಸಾಲುಗಳಲ್ಲಿ ನೀವು ಬರೀಬೇಕು ಮಕ್ಕಳ. ಅದ್ರ ಜೊತೆಗೆ ನಿಮ್ಮ ಊರಿನಲ್ಲಿ ಆಡುವ ಗ್ರಾಮೀಣ ಕ್ರೀಡೆಗಳನ್ನು ಪಟ್ಟಿ ಮಾಡು ಮಕ್ಕಳ. ಇವೆಲ್ಲ ಈ ಪ್ರಶ್ನೆಗಳಿಗೆ ಉತ್ತರಿಸಿ ನಿಮ್ಮ ಶಿಕ್ಷಕರಿಗೆ ತೋರಿಸಿ ನೀವು ಅದನ್ನು ಗುಡ್ ಅಂತ ಹಾಕ್ಸ್ಕೋಬೇಕು. ಆಯಿತು ಮಕ್ಕಳ, ಇವತ್ತಿಗೆ ಈ ಕ್ರೀಡೆಗಳ ಬಗ್ಗೆ ಪಾಠವನ್ನು ನಾವೀಗ ಇಲ್ಲಿ ನಿಲ್ಲಿಸೋಣ. ಇನ್ನು ಮುಂದಿನ ತರಗತಿಯಲ್ಲಿ ಹೆಚ್ಚು ವಿಚಾರಗಳನ್ನು ತಿಳ್ಕೊಳ್ಳೋಣ ಮಕ್ಕಳ. ನಾನು ನಿಮ್ಮ ಪರಿಸರ ಅಧ್ಯಯನದ ಶಿಕ್ಷಕ ಬಾಲಮೂರ್ತಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ, ಮುದ್ದಲಿಂಗನಹಳ್ಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.